ಹೆಲೋ ಎಲ್ರಿಗೂ ನಮಸ್ಕಾರ. ಇದು ನನ್ನ ಧನುರ್ಮಾಸದ ವಿಶೇಷ ವ್ಲಾಗ್ ಆಗಿರುತ್ತೆ. ಸೊ ನಾನು ಧನುರ್ಮಾಸದಲ್ಲಿ ಕಂಪ್ಲೀಟ್ ಐದು ದಿನಗಳ ಕಾಲ ಧನುರ್ಮಾಸದ ವಿಶೇಷ ಪೂಜೆಯನ್ನು ಮಾಡಿದ್ದೆ. ನಾನು ಈ ವಿಡಿಯೋದಲ್ಲಿ ಧನುರ್ಮಾಸದ ವಿಶೇಷ ಪೂಜೆ ಹೇಗೆ ಮಾಡೋದು, ಅದರ ಒಂದು ನಮಗೆ ಪ್ರತಿಫಲ ಏನು ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನುರ್ಮಾಸದ ಪೂಜೆಯನ್ನು ನಾವು ಕಂಪ್ಲೀಟ್ ಒಂದು ತಿಂಗಳ ಕಾಲ ಧನುರ್ಮಾಸ ಮಾಡ್ಬೋದು, ಅಥವಾ five days, nine days, twelve days ಈ ಥರ ಧನುರ್ಮಾಸದ ಪೂಜೆಯನ್ನು ಮಾಡ್ಬೋದು. ಸೊ ಪ್ರತಿ ವರ್ಷವೂ ನಾನು ಯಾವಾಗಲೂ ಐದು ದಿನಗಳ ಕಾಲ ಧನುರ್ಮಾಸದ ಪೂಜೆಯನ್ನು ಮಾಡ್ತೀನಿ. ಸೊ ಇದು ನನ್ನ ಲಾಸ್ಟ್ ಡೇ ಆಗಿರೋದ್ರಿಂದ ನನಗೆ ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಕ್ತು. ಲಾಸ್ಟ್ ಅಂದರೆ ಐದನೇ ದಿನದ ಧನುರ್ಮಾಸದ ಪೂಜೆಗೆ ನಾನು ಸ್ಯಾರಿ ಹಾಕೊಂಡು ಹೋಗೋಣ ಅಂತ ಹೇಳಿ ಮಾರ್ನಿಂಗೇ ಬೇಗ ಫೋರ್ ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಆ್ಯಕ್ಚುಲಿ ಧನುರ್ಮಾಸದ ಟೈಮಲ್ಲಿ ತಣ್ಣೀರು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಬಟ್ ತಣ್ಣೀರು ಸ್ನಾನ ಎಲ್ಲ ನಾನಂತೂ ಮಾಡಿಲ್ಲ, ಬಿಸಿ ನೀರಿನಲ್ಲೇ ಸ್ನಾನ ಮಾಡಿಕೊಂಡು ಹೋಗಿ ಹೋಗಿದ್ದೀನಿ. ಆ್ಯಂಡ್ ನಮ್ಮ ಮನೆಯಿಂದ ದೇವಸ್ಥಾನ ಇರೋದು ಸ್ವಲ್ಪ ದೂರನೇ, ಆದ್ದರಿಂದ ನಾವು ಬರೀ ಕಾಲಿನಲ್ಲೇ ನಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು, ಅಲ್ಲಿ ನಮ್ಮ ದೇವಸ್ಥಾನ ಕಾಣಿಸ್ತಾ ಇದೆ. ಬೆಳಗಿನ ಜಾವ ನಾಲ್ಕು ಗಂಟೆ ನಾಲ್ಕೂವರೆಯಲ್ಲಿ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಇರಬೇಕು. ಸೊ ಆಲ್ರೆಡಿ ಸ್ವಲ್ಪ ಜನ ಜಾಸ್ತಿನೇ ಇದ್ದಾರೆ. ಪ್ರತಿ ಧನುರ್ಮಾಸದ ಪೂಜೆಯಲ್ಲಿ ನಾವು ಮೊದಲು ಎಳ್ಳು ಬತ್ತಿಯನ್ನು ಹಸಿ ದೇವರಿಗೆ ಪೂಜೆಯನ್ನು ಶುರು ಮಾಡ್ತೀವಿ. ಸೊ ನಾನು ಎಳ್ಳು ಬತ್ತಿನ ಹಸಿ ತುಳಸಿ ಹೂವನ್ನು ತಗೊಂಡು ದೇವಸ್ಥಾನದ ಗರ್ಭಗುಡಿ ಒಳಗಡೆ ಹೋದೆ. ನೀವು ನೋಡ್ತಾ ಇರ್ಬೋದು, ಜನ ತುಂಬ ಜಾಸ್ತಿ ಇದ್ದರು. ಸೊ ಸಂಗೀತ ವಾದ್ಯಗಳೆಲ್ಲ ಇತ್ತು. ಪ್ರತಿ ದಿನನೂ ಕೂಡ ಶನೇಶ್ವರ ಸ್ವಾಮಿಗೆ ವಿಧ ವಿಧವಾದ ಅಲಂಕಾರಗಳನ್ನೆಲ್ಲ ಮಾಡಿ ದೇವರಿಗೆ ಆ ಪೂಜೆಯನ್ನು ಮಾಡ್ತಾರೆ. ಸೊ ಕರೆಕ್ಟಾಗಿ ಐದು ಇಪ್ಪತ್ತೈದಕ್ಕೆ ಮಹಾಮಂಗಳಾರತಿ ಈ ಒಂದು ದೇವಸ್ಥಾನದಲ್ಲಿ ನಡೆಯೋದು. ಈ ದೇವಸ್ಥಾನಕ್ಕೆ ನಾನಂತೂ ಸ್ಕೂಲಿಂದ ಸ್ಕೂಲ್ ಇದ್ದಾಗಲಿಂದನೂ ಕೂಡ ನಾನು ಹೋಗೋದು ಇದೇ ದೇವಸ್ಥಾನಕ್ಕೆ. ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತ ನಮಾಮಿ ಶನೇಶ್ವರಂ. ಸೊ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾನು ಪ್ರತಿ ವರ್ಷ ಹೋಗೋದು. ಈ ಈ ಧನುರ್ಮಾಸದ ಪೂಜೆ ಅಂತೆಲ್ಲ ನಾನು ರೆಗ್ಯುಲರ್ ಆಗಿ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ಯಾಕೆ ಅಂತಂದರೆ ಇಲ್ಲಿ ಎಲ್ಲ ದೇವರುಗಳು ಇದ್ದಾರೆ. ಆಂಜನೇಯ ಸ್ವಾಮಿ, ಮಂಜುನಾಥ, ಚಾಮುಂಡೇಶ್ವರಿ ದೇವಿ, ವಿನಾಯಕ, ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ನವಗ್ರಹಗಳು ಮತ್ತು ಅರಳಿಕಟ್ಟೆ. ಒಂದು ಧನುರ್ಮಾಸದ ಪೂಜೆ ಕಂಪ್ಲೀಟ್ ಪೂಜೆ ನಾಗರಕಟ್ಟೆ ಮತ್ತು ಕೂಡ ಒಂದು ಧನುರ್ಮಾಸದ ಕಂಪ್ಲೀಟ್ ಪೂಜೆ ಆಗಬೇಕು ಅಂತಂದರೆ ಯಾವ್ಯಾವ ದೇವರಿರಬೇಕು, ಪ್ರತಿಯೊಂದು ದೇವರು ಕೂಡ ಈ ದೇವಸ್ಥಾನದಲ್ಲಿ ನಾವು ನೋಡಬಹುದು. ಸೊ ಫೈನಲಿ ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಹೊರಗಡೆ ಬಂದು ಪ್ರಸಾದ ಇಸ್ಕೊಂಡ್ವಿ. ಡೈಲಿ ಒಂದೊಂದು ಥರದ ಪ್ರಸಾದ ಇರುತ್ತೆ. ಇವತ್ತು ಉಪ್ಪಿಟ್ಟು ಮ ಕೊಟ್ಟಿದ್ರು. ಸೊ ಕಂಪ್ಲೀಟ್ ಐದು ದಿನದ ವಿಡಿಯೋನ ನಾನು ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ.
Because ದೇವಸ್ಥಾನದೊಳಗಡೆ ಎಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿತ್ತು. ಸೊ ನಾನು ಒಂದು ಐದು ದಿನಗಳ ಕಾಲದ ಪೂಜೆ ವ್ರತನ ಮಾಡಿ ಮುಗಿಸಿದ್ದೀನಿ. ಧನುರ್ಮಾಸದಲ್ಲಿ ಈ ಒಂದು ಪೂಜೆನ ಏನಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರೆ, ದೇವರಿಗೆ ಬೆಳಗ್ಗೆನೆ ಸೂರ್ಯೋದಯಕ್ಕಿಂತ ಮುಂಚೆನೇ ನಾವು ಆ ಭಗವಂತನಿಗೆ ಪೂಜೆಯನ್ನು ಅರ್ಪಿಸಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ದೇವರ ಮುಂದೆ ಇಟ್ಟು ನೆರವೇರಿಸು ತಂದೆ ಅಂತ ಭಕ್ತಿಯಿಂದ ಬೇಡಿದ್ರೆ ಖಂಡಿತವಾಗಿ ಆ ಭಗವಂತ ಒಲಿತಾನೆ ಅನ್ನೋದು ನಂಬಿಕೆ. ಆ್ಯಂಡ್ ಕಂಪ್ಲೀಟ್ ಐದು ದಿನಗಳ ಕಾಲನೂ ಕೂಡ ನಾನು ನನ್ನ ಒಂದು ಇಷ್ಟಾರ್ಥನ ದೇವರ ಮುಂದೆ ಇಟ್ಟಿದ್ದೀನಿ. ಇದು ಒಂಥರ ಚೆನ್ನಾಗಿತ್ತು. ಪ್ರತಿ ವರ್ಷವೂ ಕೂಡ ನಾನು ಈ ಒಂದು ಪೂಜೆಯನ್ನು ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ಡೇ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್.